ಏನು ದುಡ್ಡು ಕೇಳ್ತಾರ ನನಗೆ ಹಂಗಂತ?
ಹ್ಞೂ. ಇಲ್ಲ ಇಲ್ಲ ಇಲ್ಲ, ಆ ಸುದ್ದಿ ನಾನು ಮುಂದೆ ತೆಗೆದೇ ಇಲ್ಲ.
ಯಾಕೆ?
ಈಗ
ನಿಮ್ಮ ಸೊಸೆ ಮುಂದೆ ಹೇಳಿದ್ರಲ್ಲ, ಹಂಗಾಗಿ ನಿಮ್ಗೆ ಏನಾದ್ರು ಹೇಳ್ತೀರಾ?
ಅದರ ಸುದ್ದಿ ಯಾವುದು ಗೊತ್ತೇ ಇಲ್ಲ.
ಗೊತ್ತಿಲ್ಲ ನಾಲ್ಕನೇ ಸರ್ ಅವ್ರು
ನಿಮ್ಮ ಸೊಸೆಯವ್ರ ಹತ್ರ ಮಾತಾಡಿದೆ ಅಂತ ಹೇಳಿದ್ರು.
ಅವರು ಮತ್ತು ಆ ಹೆಂಡ್ತಿ ಮುಂದೆ ಏನಾರು ಮಾತಾಡ್ಯಾನೋ ಬಿಟ್ಟಾನೋ ನನಗಂತೂ ಗೊತ್ತಿಲ್ಲ.
ಮತ್ತು
ಸರ್, ಈ ಭಾಗಕ್ಕೆ ಹೆಮ್ಮೆ ಇದ್ದಾನೆ ಮಗ ಒಬ್ಬ. ಯಾಕಂದ್ರೆ PSI ಆಗೋದೊಂದು ಸಣ್ಣ ಕೆಲಸ ಅಲ್ಲ ಸರ್, ಹೆಮ್ಮೆ ಅಂತ ಅನ್ಸುತ್ತೆ.
ಹಾಂ ಹಾಂ
ಅಂತ ಹೆಮ್ಮೆಯ ಮಗ ಇಲ್ಲ ಈಗ.
ಇಲ್ಲ ಇಲ್ಲ, ನಮ್ಮ ಕೈಯೊಳಗೆ ಕಡ್ಲಿ ನಾವೇ ಕಳ್ಕೊಂಡಂಗೆ ಆತು.
ಏ ಕ್ಯಾಮ್ರಾ ಹಿಂತವ್ರು ಮರೆ,
ಹಾಂ, ನಾವೇ ಕಳ್ಕೊಂಡಂಗೆ ಆತು ನೋಡ್ರಿ.
ಹೇಳ್ತೀನಿ ಮುಂದೆ ಒಯ್ದು ಬಿಡ್ತೀಯಲ್ಲ.
ಮತ್ತೆ ಇಷ್ಟಂತ ಐತಿ. ಈಗ ಅವರು ಅರೆಸ್ಟ್ ಮಾಡೋದು ಒಂದು, ಅವ್ರ ಕುಟುಂಬಕ್ಕೆ ಯಾವ್ದಾರ ಒಂದು ದಾರಿ ಬೇಕು.
ಏನು ದುಡ್ಡು ಕೇಳ್ತಾರ ನನಗೆ ಹಂಗಂತ?
ಹ್ಞೂ. ಇಲ್ಲ ಇಲ್ಲ ಇಲ್ಲ, ಆ ಸುದ್ದಿ ನಾನು ಮುಂದೆ ತೆಗೆದೇ ಇಲ್ಲ.
ಯಾಕೆ?
ಈಗ
ನಿಮ್ಮ ಸೊಸೆ ಮುಂದೆ ಹೇಳಿದ್ರಲ್ಲ, ಹಂಗಾಗಿ ನಿಮ್ಗೆ ಏನಾದ್ರು ಹೇಳ್ತೀರಾ?
ಅದರ ಸುದ್ದಿ ಯಾವುದು ಗೊತ್ತೇ ಇಲ್ಲ.
ಗೊತ್ತಿಲ್ಲ ನಾಲ್ಕನೇ ಸರ್ ಅವ್ರು
ನಿಮ್ಮ ಸೊಸೆಯವ್ರ ಹತ್ರ ಮಾತಾಡಿದೆ ಅಂತ ಹೇಳಿದ್ರು.
ಅವರು ಮತ್ತು ಆ ಹೆಂಡ್ತಿ ಮುಂದೆ ಏನಾರು ಮಾತಾಡ್ಯಾನೋ ಬಿಟ್ಟಾನೋ ನನಗಂತೂ ಗೊತ್ತಿಲ್ಲ.
ಮತ್ತು
ಸರ್, ಈ ಭಾಗಕ್ಕೆ ಹೆಮ್ಮೆ ಇದ್ದಾನೆ ಮಗ ಒಬ್ಬ. ಯಾಕಂದ್ರೆ PSI ಆಗೋದೊಂದು ಸಣ್ಣ ಕೆಲಸ ಅಲ್ಲ ಸರ್, ಹೆಮ್ಮೆ ಅಂತ ಅನ್ಸುತ್ತೆ.
ಹಾಂ ಹಾಂ
ಅಂತ ಹೆಮ್ಮೆಯ ಮಗ ಇಲ್ಲ ಈಗ.
ಇಲ್ಲ ಇಲ್ಲ, ನಮ್ಮ ಕೈಯೊಳಗೆ ಕಡ್ಲಿ ನಾವೇ ಕಳ್ಕೊಂಡಂಗೆ ಆತು.
ಏ ಕ್ಯಾಮ್ರಾ ಹಿಂತವ್ರು ಮರೆ,
ಹಾಂ, ನಾವೇ ಕಳ್ಕೊಂಡಂಗೆ ಆತು ನೋಡ್ರಿ.
ಹೇಳ್ತೀನಿ ಮುಂದೆ ಒಯ್ದು ಬಿಡ್ತೀಯಲ್ಲ.
ಮತ್ತೆ ಇಷ್ಟಂತ ಐತಿ. ಈಗ ಅವರು ಅರೆಸ್ಟ್ ಮಾಡೋದು ಒಂದು, ಅವ್ರ ಕುಟುಂಬಕ್ಕೆ ಯಾವ್ದಾರ ಒಂದು ದಾರಿ ಬೇಕು.